ನಮಸ್ಕಾರ, ನೋಡ್ತಾರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ಲ್ಲಿ ಬರ್ತಕ್ಕಂತಹ sociology D S C eleven ಐದು ಅಂಕದ ಪ್ರಶ್ನೆಗಳು. ಇಲ್ಲಿ ಏನಪ್ಪ ಅಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಕ್ವಶನ್ಸ್ಗಳು ಯಾವ ರೀತಿ ಅಂತ ಬರ್ತವೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಇಲ್ಲಿ ಮೊದಲನೇ ಪ್ರಶ್ನೆ, ಸಾಮಾಜಿಕ ಸಂಶೋಧನೆ ಉದ್ದೇಶಗಳನ್ನು ವಿವರಿಸಿರಿ ಅಂತಕ್ಕಂಥ ಐದು ಅಂಕದ ಪ್ರಶ್ನೆಗಳಲ್ಲಿ. ಇನ್ನು ಎರಡನೇ ಪ್ರಶ್ನೆ, ಕ್ಷೇತ್ರ ಕಾರ್ಯದಲ್ಲಿ ಮಾಹಿತಿ ಸಂಗ್ರಹಣೆಗಾಗಿ ಬಳಸುವ ವಿಧಾನಗಳು ಯಾವುವು ಅಂತಕ್ಕಂಥದ್ದು. ಮೂರು, ಉತ್ತಮವಾದ ಪರಿಕಲ್ಪನೆ ಲಕ್ಷಣಗಳನ್ನು ವಿವರಿಸಿರಿ. ನಾಲ್ಕು, ಸಾಮಾಜಿಕ ಸಮೀಕ್ಷೆಗಳ ಪ್ರಾಮುಖ್ಯತೆಯನ್ನು ವಿವರಿಸಿರಿ. ಐದನೇ ಪ್ರಶ್ನೆ, ಸಂದರ್ಶನದ ಮುಖ್ಯ ಹಂತಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆ, ನಮೂನೆಯ ಬಳಕೆಯ ಅಥವಾ ವಿಧಾನದ ಒಳಗೊಂಡಿರುವ ಮುಖ್ಯ ಕ್ರಮಗಳನ್ನು ವಿವರಿಸಿರಿ. ಏಳು, ಸಂದರ್ಶನದ ಪ್ರಕಾರಗಳನ್ನು ಹೆಸರಿಸಿರಿ. ಎಂಟು, ನಮೂನೆಯ ಬಳಕೆಯು ಅಥವಾ ವಿಧಾನವು ಒಳಗೊಂಡಿರುವ ಮುಖ್ಯ ಕ್ರಮಗಳನ್ನು ವಿವರಿಸಿರಿ. ಒಂಬತ್ತು, ಪಟ್ಟೀಕರಣದಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶಗಳನ್ನು ವಿವರಿಸಿರಿ. ಹತ್ತು, ದತ್ತಾಂಶಗಳನ್ನು ಅಥವಾ ಮಾಹಿತಿಯನ್ನು ರೇಖಾಚಿತ್ರ ಹಾಗೂ ನಕ್ಷೆ ವಿಧಾನದ ಮೂಲಕ ನಿರೂಪಿಸುವ ಅನುಕೂಲತೆ ಅಥವಾ ಅನಾನುಕೂಲತೆಗಳನ್ನು ಬಗ್ಗೆ ವಿವರಿಸಿರಿ ಅಂತಕ್ಕಂಥ ಈ ಒಂದು sociology D S C ಟೆನ್ನಲ್ಲಿ ಬರ್ತಕ್ಕಂತಹ ಐದು ಅಂಕದ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್ಗಳಂತ ಹೇಳ್ಬೋದು. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನ ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರೋ ಜೊತೆಗೆ ಆಲ್ ಅನ್ನು ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಐದನೇ ಸೆಮಿಸ್ಟರ್ ಯಾವ್ದು ನೋಟ್ಸ್ಗಳು ಪಿ ಡಬ್ಲ್ಯೂ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಅಂದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ಇರ್ತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.